ದೇಶದ ಹಣದುಬ್ಬರ ನಿಯಂತ್ರಣದಲ್ಲಿದೆ ಅಂತ ಕೇಂದ್ರ ಹೇಳ್ಕೊಳ್ತಾ ಇದೆ, ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಹಣದುಬ್ಬರ ಪೂರ್ತಿ ಕಂಟ್ರೋಲಲ್ಲಿದೆ ಅಂತ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಆಹಾರ ಹಣದುಬ್ಬರ, food inflation ಅಂತಾರೆ, ವಿಪರೀತ ಏರಿಕೆಯಾಗಿದೆ ಅಂತ. inflation ಆಯಿತು ಅಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ದರ ನಿಮಗೆ ಜಾಸ್ತಿ ಆಗಿಬಿಡುತ್ತೆ. ಹಣ ಯಾವಾಗ ಬೆಲೆ ಬೆಲೆ ಕಳ್ಕೊಂಡಿರುತ್ತೆ ಆಗ ಹೆಚ್ಚು ಬೆಲೆ ಕೊಟ್ಟು ಅದೇ ಆಹಾರ ಕೊಂಡ್ಕೊಳ್ಬೇಕು ಅಲ್ವಾ, ಅದೇ inflation. ತಿಂಗಳಾಂತ್ಯ ಬಂದರೆ ಶೇಕಡ ನಲವತ್ತರಷ್ಟು ಕುಟುಂಬಗಳಿಗೆ ಭಾರಿ ಕಷ್ಟ ಆಗ್ತಾ ಇದೆ ಅಂತ ಅಗತ್ಯ ಆಹಾರ ವಸ್ತುಗಳನ್ನು ಕೊಂಡ್ಕೊಳ್ಳೋಕ್ಕೆ. ಸದ್ಯಕ್ಕೆ ಆಹಾರದ ಹಣದುಬ್ಬರ ಇದೆಯಲ್ಲ, ಇದು ಕಡಿಮೆ ಆಗುವಂಥ ಸಾಧ್ಯತೆಯೇ ಇಲ್ಲ. ಸಗಟು ಬೆಲೆ ಸೂಚ್ಯಂಕ ನೋಡಿದಾಗ ಆಹಾರದ ಹಣದುಬ್ಬರ ಜಾಸ್ತಿ ಆಗಿಬಿಡುತ್ತೆ. ದುಬಾರಿ ತರಕಾರಿಗಳಿಂದ ಆಹಾರ ಹಣದುಬ್ಬರ ಏನಾಗಿದೆ, ಎಂಟು ಪಾಯಿಂಟ್ ಆರು ಆರು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತರಕಾರಿಗಳಲ್ಲಿ ಮೂವತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಹಣದುಬ್ಬರ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೂವತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟಷ್ಟು ಹಣದುಬ್ಬರ ಇತ್ತು ಅಂತ ಹೇಳಿದ್ರೆ ಕೊಂಡುಕೊಳ್ಳೋದೆಲ್ಲ ದೂರದ ಮಾತಾಗ್ಬಿಡುತ್ತಾಗ. ಟೊಮ್ಯಾಟೊ ಸೇರಿದಂತೆ ಗೋಧಿ, ಸಕ್ಕರೆ ಬೆಲೆಯಲ್ಲಿಯೂ ಕೂಡ ದೊಡ್ಡ ಮಟ್ಟದ ಏರಿಕೆಯಾಗಿತ್ತು. ಆಹಾರ ಹಣದುಬ್ಬರದಿಂದ ಭಾರತದ ಹಸಿವಿನ ಸೂಚ್ಯಂಕ ಕೂಡ ಏರಿಕೆಯಾಗಿತ್ತು. ನೋಡಿ, ಈ ಹಣದುಬ್ಬರವೋ ಬೆಲೆ ಏರಿಕೆನೋ ಏನೋ ಒಂದು ಆಗುತ್ತಲ್ಲ, ಚೆನ್ನಾಗಿ ಯೋಚನೆ ಮಾಡಿ ನೀವು. ಯಾರಿಗಾದರೂ ಟೊಮ್ಯಾಟೊ, ಹಿಂದೂಗಳು ಬನ್ನಿ ಈ ಟೊಮ್ಯಾಟೊ ನಾನು ನಿಮಗೆ ಹದಿನೈದು ರೂಪಾಯಿ ಕೊಡ್ತೀನಿ, ಮುಸ್ಲಿಮರೇ ಬನ್ನಿ ನಿಮಗೆ ಇಪ್ಪತ್ತೈದು ರೂಪಾಯಿ ಕೊಡ್ತೀನಿ, ಕ್ರಿಶ್ಚಿಯನ್ಸ್ ಬನ್ನಿ ನಿಮಗೆ ಎಂಟು ರೂಪಾಯಿ ಕೊಡ್ತೀನಿ, ಇದೆಯಾ? ಜಾತಿಯವರು, ಕರ್ನಾಟಕದ ಎಲ್ಲ ಜಾತಿಯವ್ರಿಗೂ ಒಂದು ರೇಟ್ ಕಾರ್ಡ್ ಅಂತ ಮಾಡಿದಾರಾ? ನೋ. ಈ ಥರದ ಸಮ ಆರ್ಥಿಕ ಸಮಸ್ಯೆಗಳಿದೆಯಲ್ಲ, ಇದೆಲ್ಲರಿಗೂ ಒಂದೇ. ಪೆಟ್ರೋಲ್ ಹಿಂದೂಗಳಿಗೆ ಮೂವತ್ತು ರೂಪಾಯಿ ಲೀಟ್ರು, ಮುಸ್ಲಿಮ್ಸ್ಗೆ ನೂರು ರೂಪಾಯಿ, ಕ್ರಿಶ್ಚಿಯನ್ಸ್ಗೆ ಐವತ್ತು ರೂಪಾಯಿ ಇದೆಯಾ? ಇಲ್ಲ. ಜಾತಿಗಳ ಆಧಾರದಲ್ಲಿ ಏನಾದರೂ ಬೆಲೆ ಕಡಿಮೆ ಮಾಡ್ತಾರಾ ಅಥವಾ ಜಾಸ್ತಿ ಮಾಡ್ತಾರಾ? ನೋ. ಇಶ್ಯೂಸ್ ಅಷ್ಟೇ ಅವೆಲ್ಲ. ಧಾರ್ಮಿಕವಾಗಿ ಇಶ್ಯೂಗಳು ಬೇರೆ, ಆಳ್ವಿಕೆ ಬೇರೆ, ಆರ್ಥಿಕ ನೀತಿಗಳು ಬೇರೆ, ಆರ್ಥಿಕ ಸುಧಾರಣೆಗಳು ಬೇರೆ. ಆರ್ಥಿಕ ನೀತಿ ಯಾವಾಗ ಹಳ್ಳ ಹಿಡಿಯುತ್ತೋ ಅಂಥ ಸಂದರ್ಭದಲ್ಲಿ ಇಂಥ ಅವಾಂತರಗಳಾಗ್ತವೆ. ಇದೇ food inflation ಕಾರಣದಿಂದ ಭಾರತದ ಹಸಿವಿನ ಸೂಚ್ಯಂಕ ಏರಿಕೆಯಾಗುತ್ತೆ. ಎಂಥ ಇದು ಕೋ ರಿಲೇಟೆಡ್ ಅಂತ ಹೇಳಿದ್ರೆ, ಯಾವಾಗ ಆಹಾರ ಹಣದುಬ್ಬರ ಜಾಸ್ತಿ ಆಗುತ್ತೋ ಬಡವನೊಬ್ಬನ ಕೈಯಿಂದ ಬಡವನೊಬ್ಬನ ಕೈಯಿಂದ ಅವನ ಸಂಪಾದನೆ ಇರುತ್ತಲ್ಲ, ಆ ಸಂಪಾದನೆ ಒಳಗಡೆ ಅವನು ನಿರ್ದಿಷ್ಟ ಪ್ರಮಾಣದ ಆಹಾರವನ್ನು ಕೊಂಡುಕೊಳ್ಳಲಾರ. ಮೂರು ಟೈಮ್ ಆಹಾರ ಬೇಕು ಅವನಿಗೆ ಅಲ್ವಾ? ಅವನ ಹತ್ರ ಐವತ್ತು ರೂಪಾಯಿ ಇರುತ್ತೆ, ಆಗಲ್ಲ, ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅಥವಾ ಇಪ್ಪತ್ತು ರೂಪಾಯಿ ಇತ್ತು, ಆಗಲ್ಲ. ಒಂದು ಬನ್ ತಿನ್ನಬಹುದು, ಒಂದು ಯಾವುದೋ ಒಂದು ನಾಲ್ಕು ಪೀಸ್ ಬ್ರೆಡ್ ತೊಗೊಳ್ಬಹುದು, ಮುಗಿದೋಯ್ತು ಅಲ್ಲಿಗೆ. ಇಡೀ ದಿನ ಅದರಲ್ಲೇ ಇರಬೇಕಾಗತ್ತೆ. ಅದಕ್ಕೇ ಹಸಿವಿನ ಸೂಚ್ಯಂಕ ಅದನ್ನೆಲ್ಲ ಮರೆಮಾಚ್ಬಿಡೋದು ಇಂಥ ಅಂಶಗಳನ್ನು. ಹಸಿವಿನ ಸೂಚ್ಯಂಕ ಯಾಕೆ ಏರಿಕೆ ಆಗುತ್ತೆ ಅಂದರೆ, ಯಾವಾಗ ಆಹಾರದ ಬೆಲೆ ಜಾಸ್ತಿ ಆಗುತ್ತೋ ಅದನ್ನು ಬಡವ ನಿರ್ಗತಿಕ ಕೊಂಡುಕೊಳ್ಳಲಾರ, ಹಸಿವಿನಿಂದ ಇರಬೇಕು. ಆವಾಗೇನಾಗುತ್ತೆ, ಹಸಿವಿನ ಗ್ರಾಫ್ ಇರುತ್ತಲ್ಲ ಮೇಲೆ ಬರುತ್ತೆ. ಅರವತ್ತೈದು ಲಕ್ಷ ಮಕ್ಕಳಿಗೆ ಒಂದು ಹೊತ್ತಿನ ಊಟ ಸಿಗ್ತಾ ಇಲ್ಲ ಅಂತ ವರದಿ ಇದೆ ಇದೇ ದೇಶದಲ್ಲಿ.
ಅರವತ್ತೈದು ಲಕ್ಷ ಮಕ್ಕಳಿಗೆ ಒಪ್ಪತ್ತಿನ ಊಟ ಇಲ್ಲ ಈ ದೇಶದಲ್ಲಿ ಅಂತ ವರದಿ ಇದೆ. ನೀತಿ ಆಯೋಗದ ಪ್ರಕಾರ ಶೇಕಡ ಎಪ್ಪತ್ನಾಲ್ಕರಷ್ಟು ಭಾರತೀಯರು ಆರೋಗ್ಯಕರ ಆಹಾರ ಪಡೆಯೋದಕ್ಕೆ ಹೆಣಗಾಟ ಮಾಡ್ತಾ ಇದ್ದಾರೆ. ಹಾಗಾದರೆ food inflation ತಗ್ಗಿಸ್ಬೇಕಾಗಿದ್ದು ಯಾರ ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ. ನೀತಿ ಯಾರು ಮಾಡಬೇಕಾಗಿತ್ತು? ಇವ್ರು ಮಾಡಬೇಕಾಗಿತ್ತು. ಇವರೇನು ಮಾಡದೆ ಇದೆಲ್ಲ ಜಾಸ್ತಿ ಆಯಿತು. ಹೆಲ್ದಿ ಫುಡ್ಡೇ ಸಿಗ್ತಿಲ್ಲ. ಹೆಲ್ದಿ food ಬಿಟ್ಬಿಡಿ, ಆಹಾರವೇ ಸಿಗ್ತಿಲ್ವಲ್ರಿ. ಕುಪೋಷಣೆ ಅದು ಬೇರೆ ಇನ್ನೊಂದು ವಿಚಾರ, ಅಪೌಷ್ಟಿಕತೆ ಇನ್ನೊಂದು ಬೇರೆ ವಿಚಾರ. ಅದು ಹಸಿವು, ಹಸಿವಿಗೆ ಪರಿಹಾರ ಇಲ್ಲ. ಆರೋಗ್ಯಕರ ಆಹಾರ ದೂರದ ಮಾತಾಗ್ಬಿಟ್ಟಿದೆ ಎಪ್ಪತ್ನಾಲ್ಕು ಪರ್ಸೆಂಟ್ ಭಾರತೀಯರಿಗೆ. ಎರಡು ಸಾವಿರದ ಹದಿಮೂರರಲ್ಲಿ ಗೋಧಿ ಬೆಲೆ ಹದಿನಾರು ರೂಪಾಯಿ, ಈ ಇಪ್ಪತ್ನಾಲ್ಕು ರೂಪಾಯಿ. ಹಾಲಿನ ನಂತರ ಅವಶ್ಯಕ ವಸ್ತುಗಳ ಬೆಲೆ ಕೂಡ ಕ್ರಮೇಣ ಏರಿಕೆಯಾಗಿದೆ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ.